ಯಾರು ಬೇಕಾ? ಈ ಜೀವನ ಎಷ್ಟು ಗಿಣಿ ತರ ಸಾಕಿ ಮಣ್ಣಾಕೆ ಬರೋ ಪರಿಸ್ಥಿತಿ ಬಂತಲ್ಲಪ್ಪ ನನಗೆ. ನಾನು ಕನ್ಸೇನೇನೋ ಕಡ್ಕೊಂಡು ಏನೇನೋ ಇಟ್ಕೊಂಡು.
ಬಹುಶಃ ಒಂದು ತಮಗೆಲ್ಲ ಗೊತ್ತಿದ್ದಂಗೆ ಮೊನ್ನೆ ರಾತ್ರಿ 3 ಗಂಟೆವರೆಗೂ ಸಂಭ್ರಮಾಚರಣೆ ಆಗಿತ್ತು. ಇದು 18ನೇ ವರ್ಷದ ಇದು ಸಂಭ್ರಮಾಚರಣೆ ನಮ್ಮ ಕರ್ನಾಟಕ ಬೆಂಗಳೂರು ಅಂತಕ್ಕಂಥ ಬಾಂಧವ್ಯಕ್ಕೆ ಮಾಡಿದರೆ ಅದಕ್ಕೆ ಆಯಿತು. ಅದಾದ ನಂತರ ಕೂಡಲೇ ಮುಂಜಾಗ್ರತೆ ಕ್ರಮ ಇಲ್ದಲ್ಲೇ ಬಹುಶಃ ಸರ್ಕಾರ ಇದನ್ನ ಮಾಡಬೇಕು ಅಂತಕ್ಕಂಥದ್ದು, ಸಂಭ್ರಮಾಚರಣೆ ಮಾಡಬೇಕು ಅಂತಕ್ಕಂಥದ್ರಲ್ಲಿ ಮೊದಲನೇ ತಪ್ಪನ್ನ ಮಾಡ್ತೀವಿ. ಯಾವುದೇ ಥರದ ಇಂಟಿಮೇಷನ್ ಇಲ್ಲ, ಮುಂಜಾಗ್ರತೆ ಇಲ್ಲ, ಪೊಲೀಸ್ ಪ್ರೊಡಕ್ಷನ್ ಇಲ್ಲ. ಇವತ್ತು ಯುವಕರು ಏನೋ ಯುವಕರನ್ನ ಸೆಳಿಬೇಕು ಅಂತಕ್ಕಂಥದ್ದು ಹೋಗಿ ಯುವಕರನ್ನ ಇವತ್ತು ಮರಣದಂಡನವನ್ನ ಮಾಡಿರ್ತಕ್ಕಂತಹ ಸರ್ಕಾರ ಅಂತಕ್ಕಂಥದ್ದು ನಾನು ಈ ಸಂದರ್ಭ ಹೇಳ್ತೀನಿ. ಬಹುಶಃ ಯುವಕರಿಗೆ ಉತ್ತೇಜನ ಕೊಡೋಣ, ಸಂಭ್ರಮಾಚರಣೆ ಬೆಳಗುವವರೆಗೂ ಮಾಡಿದ್ದಾರೆ RCBಯಿಂದ, ಅವರಿಗೆ ಉತ್ತೇಜನ ಕೊಟ್ಟು ನಾವು ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥದ್ದಕ್ಕೆ ಹೋಗಿ ಯುವಕರನ್ನ ಉತ್ತೇಜನವನ್ನ ಮಾಡಲಿಲ್ಲ, ಯುವಕರನ್ನ ಬಲಿಯನ್ನ ತಗೊಂಡಂತ ಸರ್ಕಾರ ಇದು ಅಂತಕ್ಕಂಥದ್ದು ಈ ಸಂದರ್ಭ. ಅಲ್ಲ, ಇಂಟೆಲಿಜೆನ್ಸ್ ಎಲ್ಲ ಇಡೀ ಸರ್ಕಾರನೇ ಫೇಲ್ಯೂರ್ ಸರ್. ಇದನ್ನ ಮುಂಜಾಗ್ರತೆ ಕ್ರಮ ಇಲ್ದಲ್ಲೇ ಇವರು ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಬಹುಶಃ ಇಡೀ ಕರ್ನಾಟಕ ರಾಜ್ಯದ ಯುವಕರನ್ನ ಓಲೈಸಬೇಕು ಅಂತಕ್ಕಂಥ ಉದ್ದೇಶಕ್ಕೋಗಿ ಯುವಕರನ್ನ ಬಲಿ ತಗೊಂಡಿರ್ತಕ್ಕಂಥದ್ದು ಈ ಕಾರ್ಯಕ್ರಮದ ಉದ್ದೇಶ.
Political credit.
Political credit. ಇವತ್ತು ಇಡೀ ಕರ್ನಾಟಕ ರಾಜ್ಯದ ಯುವಕರು ಇರ್ಬೋದು, ಎಲ್ಲ ಈ ಕುಟುಂಬಸ್ಥರಲ್ಲ, ಇಡೀ ಇರ್ತಕ್ಕಂಥ 7 ಕೋಟಿ ಜನ ಇವತ್ತು ಸರ್ಕಾರಕ್ಕೆ ಶಾಪ ಆಗ್ತಾ ಇದ್ದಾರೆ. ನಮ್ಮ ಕುಟುಂಬ ಅಂದ್ರೆ ಎಲ್ಲರಿಗೂ ಸಹ ಕುಟುಂಬ ಅಂತಕ್ಕಂಥದ್ದು ಮಕ್ಕಳುಗಳನ್ನ ಕಳ್ಕೊಂಡಿರೋ 11 ಜನ ಮಾತ್ರ ಇರ್ಬೋದು, ಆದ್ರೆ ಇಡೀ 7 ಕೋಟಿ ಜನ ಇವತ್ತು ಸರ್ಕಾರಕ್ಕೆ ಶಾಪ ಆಗ್ತಾ ಇದೆ. ಮುಂಜಾಗ್ರತೆ ಇಲ್ದಲೆ ಮಾಡಿ ನಮ್ಮ ಮಕ್ಕಳುಗಳನ್ನ ಬಲಿ ತಗೊಂಡಿರ್ತಕ್ಕಂಥಕ್ಕೆ ಸರ್ಕಾರ ನೇರ ಹೊಣೆ ಅಂತಕ್ಕಂಥದ್ದನ್ನ.